ಇಳಕಲ್ ಬಸ್ ನಿಲ್ದಾಣದಲ್ಲಿ ತಪ್ಪಿದ ಭಾರೀ ಅವಘಡ. ಇಳಕಲ್ ನಗರದ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಕಾಯುತ್ತಾ ಕುಳಿತ ಪ್ರಯಾಣಿಕರತ್ತ ಬಸ್ ಒಂದು ನುಗ್ಗಿದಾಗ ಕುಳಿತ ಪ್ರಯಾಣಿಕರು ದಿಕ್ಕಾಪಾಲಾದ ಘಟನೆ ಶನಿವಾರ ಮುಂಜಾನೆ ನಡೆದಿದೆ. ಇಳಕಲ್ದಿಂದ ವಿಜಯಪುರದತ್ತ ಹೊರಟಿದ್ದ ಸ್ಥಳೀಯ ಘಟಕದ ಬಸ್ಸನ್ನು ಚಾಲಕ ಪ್ಲಾಟ್ಫಾರ್ಮ್ಗೆ ತರುವಾಗ ಚಾಲಕನ ನಿಯಂತ್ರಣ ತಪ್ಪಿದ ಬಸ್ ಪ್ರಯಾಣಿಕರು ಕುಳಿತ ಸೀಟುಗಳತ್ತ ನುಗ್ಗಿತು. ಬಸ್ ತಮ್ಮ ಮೇಲೆ ಇನ್ನೂ ಬರುತ್ತದೆ ಎಂಬ ಭೀತಿಯಿಂದ ಕುಳಿತ ಮಹಿಳೆಯರು ಚಲಾಪಿಲ್ಲಿಯಾಗಿ ಓಡಿದರು. ಇದರಿಂದಾಗಿ ಯಾವುದೇ ಅವಘಡ ಸಂಭವಿಸಲಿಲ್ಲ. ಇದೇ ಪ್ರಥಮ ಬಾರಿಗೆ ಇಂಥ ಅವಘಡ ಇಲ್ಲಿ ನಡೆದಿದ್ದು, ಸುದೈವವಶಾತ್ ಯಾವುದೇ ಅಪಾಯ ಆಗದೆ ಎಲ್ಲರೂ ಪಾರಾಗಿದ್ದಾರೆ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.